ಭರದಿ ನಡೆದಂತಾಗೆ ಮಾಲಿನಿಗೆರಗಿ ಬೀಳಿದನು. ಅಮ್ಮ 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 ಅಮ್ಮ.
ಹೇಮ ಮಾಲಿನಿ.
ಅದು ನಿನ್ನ ಅಜ್ಜಿ.
ಇಲ್ಲ, ಅಜ್ಜಿ ಮಾತು ಮಾಡಿ.
ಹಾಗಲ್ಲ, ಹೇ ಅಮ್ಮ ಮಾಲಿನಿ ಅಂತ ಹೇಳಿ.
ಹೇ ಅಮ್ಮ ಮಾಲಿನಿ,
ನೀನ್ ಯಾರು ಅಂತ ಗೊತ್ತಾಗ್ತದೆ?
ನಾನು ನಿಮ್ಮ ಗಂಡ.
ಇಂತಹ ಮನುಷ್ಯನು ಪಾಪಿ ಅಂತ. ಯಾರಲ್ಲಿ ಹೇಗೆ ಒಂದು ಮಾತಾಡಬೇಕೆನ್ನುವಂತಹ ಪರಿಜ್ಞಾನ ಬೇಕು.
ಛೇ, ನಿಮಗೆ ಸ್ವಲ್ಪ ಕೂಡ ನೆನಪಿಲ್ವಾ?
ಏನು? ಏನು ನೆನಪು?
ಆ ದಿವಸ ನಿಮ್ಮ ಗಂಡ ಮಾತು ಕೊಟ್ಟು ಹೋದದ್ದು ದೊಡ್ಡಮ್ಮನಿಗೆ.
ದೊಡ್ಡಮ್ಮ ಯಾರ?
ನಿಮ್ಮ ಅಮ್ಮ.
ನನ್ನಮ್ಮ ದೊಡ್ಡಮ್ಮ ಹೇಗಾಗುದು?
ನನಗೆ ನೀವು ಅಮ್ಮನಾದ್ರೆ ಅಮ್ಮನ ಅಮ್ಮ ದೊಡ್ಡಮ್ಮನಲ್ಲವೇ?
ಓ, ನಿನ್ನ ಭಾವನೆ.
ಏ, ನಿದ್ದೆಯವರೇ.
ಹಾ, ಒಳ್ಳೆಯದು ಒಳ್ಳೆಯದು. ಹಾಗಲ್ಲ, ಅದು ಅತ್ತೆಯವರೇ.
ಅತ್ತೆಯವರೇ, ಚಿಂತಿಸುವುದೇಕೆ?
ಆ. ಏಕೆ?
ಸ್ವರ್ಗದ ಸುವಸ್ತುಗಳನ್ನು ಎಲ್ಲವನ್ನು ಒಟ್ಟಾಗಿ ಸ್ವರ್ಗ ಸಮೇತ ನಿಮ್ಮ ಕಾಲ ಬುಡದಿ ನಾನು ತಂದು ಒಪ್ಪಿಸ್ತೇನೆ ಅಂತ ಹೇಳಿ ಭಾಷೆ ಕೊಟ್ಟು ಹೋಗುವಾಗ ನನ್ನನ್ನು ಕೂಡ ಬಾ, ನೀವು ಕೂಡ ಬಾ.
ಗಳನ್ನು ಒಟ್ಟಾಗಿ ಬುಡದಿ ಹಾ. ಓ, ನಿನ್ನ ಒಟ್ಟಿಗೆ ಹೋಗುವುದೇ?
ನನ್ನನ್ನು ಕೂಡ ಒಟ್ಟಿಗೆ ಸ್ವರ್ಗಕ್ಕೆ ಕರೆದುಕೊಂಡು ಹೋದದ್ದಲ್ಲ, ಸ್ವರ್ಗದಿಂದ ಬಂದದ್ದು.
ಈಗ ನೀನು ಅಲ್ಲಿಂದ ಬರುವುದೇ? ವಿಷಯ
ವರ್ತಮಾನ ಉಂಟಲ್ವಾ?
ಹಾಗೆ ಹೇಳು.
ಲಾಲಿಸಬೇಕು ತಾಯಿ. ಆ ಆ ಆ ಆ ಆ ಆ ಆ. ಲಾಲಿಸಬೇಕು ತಾಯಿ ಬಿನ್ನಹಗಳ ಬಿನ್ನಹಗಳ ಮಾಲಿನಿ ಗುಣಮಣಿ ಮಾಲಿನಿ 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 ಗುಣಮಣಿ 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 ಗುಣಮಣಿ. ಕಾಳಗದಲ್ಲಿ
ಏ, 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 ಬಿಡು.
ಅವ ಬಿಡುದಿಲ್ಲ.
ಕಾಳಗದಲ್ಲಿ ಸುರಸುರಾಗಿಲ್ಲವು ಲೀಲೆಯೊಳಿದಿದ ನಿನ್ನಯ ಕಾಂತ, ಲೀಲೆಯೊಳಿದಿದ ನಿನ್ನಯ ಕಾಂತ. ಕಾಳಗದಲ್ಲಿ ಸುರಸಾಗಿಲ್ಲವು ಲೀಲೆಯೊಳಿದಿದ ನಿನ್ನಯ ಕಾಂತ. ಲಾಲಿಸಬೇಕು ತಾಯಿ ಪಿನ್ನಹಗಳ ಮಾಲಿನಿ ಗುಣಮಣಿಯೇ, ಪಿನ್ನಹಗಳ ಮಾಲಿನಿ ಗುಣಮಣಿಯೇ, ಪಿನ್ನಗಗಳ ಮಾಲಿನಿ ಗುಣಮಣಿಯೇ. ಅಮ್ಮ ತಾಯಿ ತಾಯಿ ತಾಯಿ.
ಅಮ್ಮ, ನಾವು ಅಪ್ಪ ಹೇಳಿ ಒಳ್ಳೇದಾಗ್ತದೆ.
ಏನಪ್ಪ? ಯಾಕೆ? ಅದೊಂದು ಗೌರವದ
ಗೌರವ ಹಾಗಾದ್ರೆ ಹೇಳಿ.
ಅದು ಇಟ್ಟುಕೊಳ್ಳೋದನ್ನು ಇಟ್ಟುಕೊಳ್ಳಿ, ಬೇಡ.
ಇನ್ನೊಂದು ನಾಲ್ಕು ಸಾರಿ ಹೇಳಿ, ತೊಂದರೆ ಇಲ್ಲ.
ಆ, ಏನು?
ಅಮ್ಮ, ನಾನು ಮತ್ತು ನಿಮ್ಮ ಗಂಡ ಜೊತೆಯಾಗಿ ಸ್ವರ್ಗವನ್ನು ಸೇರಿದೆವು.
ಆ, ಹ್ಮ್.
ಬಲಗಾಲಿಟ್ಟಿನ್ನು ಸ್ವರ್ಗದ ಒಳಗೆ ಹೋಗಬೇಕು ಅನ್ನುವಷ್ಟರಲ್ಲಿ ದೇವದೂತ ಬಂದ.
ಹೋಗಬೇಕು. ಅಷ್ಟರಲ್ಲಿ ಹಾ.
ಹಾಗೆಲ್ಲ ಸ್ವರ್ಗವನ್ನು ಜಯಿಸುವುದಕ್ಕೆ ಆಗುವುದಿಲ್ಲ, ಇಲ್ಲಿ ರಕ್ಷಿಸುವುದಕ್ಕೆ ಇದ್ದಾರೆ ಅಷ್ಟದಿಕ್ಪಾಲಕರು ಅಂತ ಸೂಚನೆಯನ್ನು ಕೊಟ್ಟ.
ಹ್ಮ್. ಆ. ಹ್ಮ್. ಹೌದಾ?
ಇರಲಿ, ಕಷ್ಟವಾದ್ರೆ ನಮ್ಮ ಗಂಡನಿಗೆಲ್ಲ ಒಂದು ಲೆಕ್ಕವ, ಕಷ್ಟವೇ ಅಲ್ಲ.
ಇರಲಿ. ಹೌದು. ಅದು ಕಷ್ಟವೇ ಅಲ್ಲ. ಆ.
ಒಳಗೆ ಹೋಗಿ ನೋಡ್ತೇವೆ, ಬಂದ್ರಲ್ಲ ಸ್ವರ್ಗವನ್ನು ಉಳಿಸಿಕೊಳ್ಳುವುದಕ್ಕೆ 8 ಮಂದಿ ಮಾತ್ರ.
ಆ. ಯಾರೆಲ್ಲ? ಹೌದಾ? ಹಾ.
8 ಮಂದಿ ದೇವತೆಗಳು, ಅಷ್ಟದಿಕ್ಪಾಲಕರು.
ಅಷ್ಟದಿಕ್ಪಾಲಕ. ಆ.
ಅಗ್ನಿ, ವಾಯು, ಕುಬೇರ, ವರುಣ, ವರುಣ ಬೆನ್ನು ಬೆನ್ನಿಗೆ ಬೆನ್ನು ಬೆನ್ನಿಗೆ ಬಂದು ನಿಮ್ಮ ಗಂಡನ ಎದುರಲ್ಲಿ ನಿಂತಿದ್ರು.
ಅಗ್ನಿ, ವಾಯು, ಕುಬೇರ, ವರುಣ. ಆ. ನಿಂತು.
ಆ.
ಇವರೆಲ್ಲ ಎಂತದ್ದು ಲೆಕ್ಕ, ಬನ್ನಿ ಯುದ್ಧ ಮಾಡಿ ಅಂತ ಹೇಳಿ ಒಬ್ಬೊಬ್ಬರನ್ನಾಗಿ ನಿಮ್ಮ ಗಂಡ ಯುದ್ಧಕ್ಕೆ ಕರೆದ.
ಹ್ಮ್. ಆ. ಆ.
ಅಗ್ನಿ ಬಂದ, ಅಲ್ಲಿಗೆ ನಿಮ್ಮ ಗಂಡ ನಿರ್ಮಾಣ ಬಿಟ್ಟರು.
ಬಂದ. ವರುಣಾಸ್ತ್ರ.
ಹೌದು, ಅವನ ಅಲ್ಲಿಗೆ ಸ್ವಿಂಕ ಮಾಡಿ ಹೋದ, ನಂದಿ ಹೋದ.
ಆ. ನಂದಿ ಹೋಯ್ತದು. ಆ.
ಆಮೇಲೆ ಇವ ಕುಬೇರ ಬಂದ, ಪೆಟ್ಟು ತಿಂದ, ಓಡಿದ.
ಆ. ಓಡಿದ.
ಇದನ್ನೆಲ್ಲ ನೋಡುವಾಗ ವಾಯು ಆಲೋಚನೆ ಮಾಡಿದ, ಹೀಗೆ ಮುಂದಿನಿಂದ ಬಂದ್ರೆ ಆಗ್ಲಿಕ್ಕಿಲ್ಲ, ಇವರನ್ನು ಗೆಲ್ಲಬೇಕಾದ್ರೆ ಮೋಸದ ದಾರಿ ಆಗಬೇಕು.
ನೋಡುವಾಗ ಹೇಗೆ? ಹೌದು. ಹೇಗೆ?
ಹಿಂದಿನಿಂದ ಶಬ್ದ ಮಾಡ್ಕೊಂಡು ಬಂದ
ಹಿಂದಿನಿಂದ.
ವಾಯು. ಹಿಂದಿನಿಂದ
ಆ ಬಂದ ವೇಗದಲ್ಲಿ.
ನಿಮ್ಮ ಗಂಡ ಮುಂದೆ, ಅವರ ಹಿಂದೆ ವಾಯು, ಅವರ ಹಿಂದೆ ನಾನು.
ಆ. ಅಬ್ಬಾ.
ವಾಯು ಬಂತು ಅಂತ ಗೊತ್ತಾಯ್ತು.
ನೀವು ಗೊತ್ತಾಗ್ತದೆ.
ಗಂಡ ಹಿಂದೆ ನಾನಿದ್ದದಲ್ಲ.
ಆ.
ನಿಮ್ಮ ಗಂಡನಿಗೆ ಒಂದು ಸೂಚನೆಯನ್ನು ಕೊಟ್ಟಿದೆ, ಹಿಂದಿನಿಂದ ರಭಸದಲ್ಲಿ ವಾಯು ಬರ್ತಾ ಉಂಟು, ಜಾಗ್ರತೆ ಮಾಡಿ.
ಹೇಗೆ? ಆವಾಗ ಅವರಿಗೆ ಗೊತ್ತಾಯ್ತು.
ಗೊತ್ತಾಯ್ತು.
ಆ.
ನನ್ನ ಮಾತು ಕೇಳಿದ್ರು ತಿರುಗಿ ನಾಲ್ಕು ಬಿಡಬೇಕಂತ ಒಂದು ಕೈಯನ್ನು ಎತ್ತಿದ್ರು.
ಆ.
ಎತ್ತಿದ ಕೈಯಲ್ಲಿ 24 ಬಾರಿಸಬೇಕು ಅಂತ ನಿಮ್ಮ ಗಂಡ ಆಲೋಚನೆ ಮಾಡುವಾಗ ವಾಯು
ಮಾಡುವಾಗ ಎಷ್ಟು ವೇಗದಲ್ಲಿ ಬಂದು ಅಷ್ಟೇ ವೇಗದಲ್ಲಿ ಓಡಿ ಹೋದ.
ಅಷ್ಟೇ ವೇಗದಲ್ಲಿ ಹೋದ. ನಾನೆಣಿಸಿದ್ದು ಓಡಿ ಹೋದ ಅಂತ.
ಆ.
ಓಡಿದ್ದಲ್ಲ, ಅವ ಸ್ವಲ್ಪ ದೂರ ಹೋಗಿ ಆಲೋಚನೆ ಮಾಡಿದ್ದ.
ಮತ್ತೆ ಹೇಗೆ?
ಹೀಗೆ ಶಬ್ದ ಮಾಡಿಕೊಂಡು ಬಂದ್ರೆ ಇವ ಹಿಂದೆ ಒಬ್ಬ ಇದ್ದಾನೆ, ಅವನಿಗೆ ಗೊತ್ತಾಗ್ತದೆ. ಆಮೇಲೆ ಆಲೋಚನೆ ಮಾಡಿ ಅಂತ ಶಬ್ದ ಇಲ್ಲದೆ ಬಂದ, ಯಾರಿಗೂ ಗೊತ್ತಾಗದ ಹಾಗೆ.
ಆ. ಯಾರಿಗೂ ಗೊತ್ತಾಗದ ಹಾಗೆ. ಆ.
ಅಮ್ಮ, ಯಾವುದಾದ್ರೂ ಆದೀತು, ಈ ಶಬ್ದ ಇಲ್ಲದೆಲ್ಲ ಬರ್ತದಲ್ಲ, ಕೂತ್ಕೊಳ್ಳಿಕ್ಕೆ ಆಗುದು.
ಓ. ಆ. ಆ.
ರಭಸ ಅಷ್ಟಿತ್ತು.
ಹೌದೌದು. ಆ.
ಆದರೂ ಕೂಡ ಅವರ ಹಿಂದೆ ನಾನಿದ್ದೆ.
ಕೂಡ
ಮತ್ತೊಮ್ಮೆ ಸೂಚನೆಯನ್ನು ಕೊಟ್ಟೆ.
ಆ.
ಈಗ ಬಂದ ವಾಯುವನ್ನು ಹಾಗೆ ಹಿಂತಿರುಗಿಸಿ ಓಡಿಸಿಬಿಟ್ಟು. ಅಮ್ಮ, ಅವರೆಲ್ಲ ಹೋದ ಮೇಲೆ ಯಮ ಬಂದ.
ಓ. ಹೋದ ಮೇಲೆ ಬಂದನ? ನೀನು ಹೋಗ್ತೀಯ ಮತ್ತೆ?
ಇಲ್ಲ, ಯಮ ಬರುವಾಗ ನನಗೆ ನಿಮ್ಮದೇ ನೆನಪ.
ಏ, ಅದೇನು ಯಮ ಬರುವಾಗ ನನ್ನ ನೆನಪಾಗುದಿಲ್ಲ, ನೀನು ಹೋಗ್ಲಿಕ್ಕೆ ಕಾಯ್ತಾ ಇದ್ದೀನಿ.
ಹಾಗಲ್ಲ, ನೀವು ಕೂಡ ನಮ್ಮೊಂದಿಗೆ ಬರುತ್ತಿದ್ದರೆ ಯಮನ ಚಿತ್ರಣ ಒಂದು ಹೀಗೆ ಅಂತ ನೋಡಬಹುದಿತ್ತು.
ಮತ್ತೆ ಬಂದಿದ್ರೆ ಬೇಡಪ್ಪ.
ಇನ್ನೊಮ್ಮೆ ಬರುವಾಗ ನೋಡ್ಲಿಕ್ಕೆ ಸಿಗ್ತದೆ, ಆದ್ರೆ ಇನ್ನೊಬ್ಬರಿಗೆ ಹೇಳಲಿಕ್ಕೆ ಸಿಗುದು.
ಹೌದು. ಏ, ಅದು ಹಾಗಲ್ಲ, ಅವನನ್ನು ನನ್ನ ಬಳಿಗೆ ಬರುವುದಕ್ಕೆ ನನ್ನವರು ಬಿಡುವುದಿಲ್ಲ.
ನಿಮ್ಮವರೆಂತದ್ದು, ಯಮನನ್ನು ನಾನೇ ಓಡಿಸಿದ್ದು.
ಆ. ನೀನ ಅದು ಹೇಗೆ?
ಹಾಗೆ ಉಂಟು.
ಆ.
ನನ್ನ 99 ವರ್ಷದ ಅಜ್ಜಿಯನ್ನು ಕೊಂಡೋಗಿದ್ದಾನೆ ಪಾಪಿ ಮಗ.
ಪಾಪ, ಹೋಗುವ ಪ್ರಾಯ ಅಲ್ಲ, ಹೋಗ್ಲಿ ಬಿಡು.
ಹೋಗುದು ಹೋಗ್ಲಿ, ಒಂದು ವರ್ಷ ಬಿಟ್ಟಿದ್ದಿದ್ರೆ ಅಜ್ಜಿದು ಷಡ್ಡಾಗ ಆಗ್ತದೆ ಗೊತ್ತುಂಟ?
ಆ, ಅದು ಬೇಸರ.
ಅದಕ್ಕೆ ಸರ.
ಆ.
ಅದಕ್ಕಾಗಿ ನಾನೇ ಅವನನ್ನು ಓಡಿಸಿ ಬಿಟ್ಟೆ. ಇವರೆಲ್ಲ ಹೋದ ಮೇಲೆ ದೇವಲೋಕದ ಅಧ್ಯಕ್ಷ ಸುರಪ್ಪ ಐರಾವತವನ್ನು ಅಡರಿ ವಜ್ರಮುನಿಯೊಂದಿಗೆ
ಹೋದ ಮೇಲೆ ಯಾರು? ಸುರಪ್ಪ. ಆ. ಅಡರಿ. ವಜ್ರಮುನಿ ಅಲ್ವಾ, ವಜ್ರಾಯುಧ.
ವಜ್ರಾಯುಧದೊಂದಿಗೆ ನಿಮ್ಮ ಗಂಡನೆದುರು ನಿಂತ.
ಆ. ನಿಂತ.
ನಿಂತು ಮೇಲಿಂದ ಕೆಳಗೆ ಹೀಗೆ ಮಾರ್ಮಲಿಸ್ತಾ ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿದ.
ನೋಡಿ. ಆ.
ನಿಮ್ಮ ಗಂಡ ಕೂಡ ನೋಡಿದ. ಹಾಗೆ ದೂರದಲ್ಲಿ ಎಂತದ್ದೋ ನೋಡುದು, ನಿನ್ನಲ್ಲಿ ಸಾಮರ್ಥ್ಯ ಉಂಟಾ, ಬಾ ಉತ್ತರಂಗದೊಳಗೆ.
ಆ. ಉಂಟಾ?
ಅದು ಹಾಗಲ್ಲ, ಯುದ್ಧರಂಗ.
ಯುದ್ಧರಂಗ, ಯುದ್ಧರಂಗದೊಳಗೆ ಬಾ ಅಂತ ಹೇಳಿದ್ದೆ ತಡ ಅವ ಆಚೆ ಈಚೆ ನೋಡ್ಲಿಲ್ಲ, ಬದುಕಂತ ಯುದ್ಧರಂಗಕ್ಕೆ ಇಳಿದ.
ಅದನ್ನು ಉದ್ದರಂಗ ಮಾಡಬೇಡ. ಆ ಧುಮುಕಿದ.
ನಿಮ್ಮ ಗಂಡ ಕೂಡ ಧುಮುಕಿತು.
ಆ
ಇಬ್ಬರಲ್ಲಿ ಹೋರಾಟ ಆಯಿತು. ಅಮ್ಮ, ನಡೆದಂತ ಭೀಕರ ಭಯಂಕರ ಭಯಾನಕ ಹೋರಾಟದಲ್ಲಿ ನಿಮ್ಮ ಗಂಡ ಸುರಪ್ಪನಿಗೆ ನಾಲ್ಕು ಬಾರಿಸಿದ್ದು, ಅವನನ್ನು ದೇವಲೋಕದಿಂದ ಓಡಿಸಿತು.
ಓ ಹೋರಾಟದಲ್ಲಿ ಗಂಡ ಬಾರಿಸಿ ಓಡಿಸಿದ್ರ. ಸಂತೋಷದ ವಿಷಯ. ನಗು ನಗುತ್ತಾ ಹೇಳು.
ಹೌದಾ? ಸಂತೋಷದ ವಿಷಯ ಅಮ್ಮ, ನಮಗೆ ಸ್ವರ್ಗಪೀಠ ದೊರಕಿತು.
ಆ ಓ ದೊರಕಿತವು.
ನಿಮ್ಮ ಗಂಡ ಸ್ವರ್ಗಪೀಠವನ್ನು ಏರಿತು.
ಏರಿ
ಸಂತೋಷದ ವರ್ತಮಾನ ನಡೀಲಿ.
ಯಾವುದು?
ಇದು ಮಾನಸಿಕ ಕಾರ್ಯ,
ಮಾನಸಿಕ ನಿನಗೆ, ಸಾಂಸ್ಕೃತಿಕ ಮನೋರಂಜನಾ ಕಾರ್ಯ.
ಸಾಂಸ್ಕೃತಿಕ ಮನೋರಂಜನಾ ಕಾರ್ಯಕ್ರಮ ನಡೀಲಿ ಅಂತ ಹೇಳಿದ್ದೆ ತಡ ಸ್ವರ್ಗದಲ್ಲೆಲ್ಲ ಇದ್ದಾರಲ್ಲ ನಾಟ್ಯಗಾರ್ತಿಯರು, ರಂಭೆ, ಉಮಶ್ರೀ,
ಆ ಯಾರು? ಆ ರಂಭೆ, ಉಮಾಶ್ರೀ ಅಲ್ಲ, ಊರ್ವಶಿ,
ಊರ್ವಶಿಯ, ಆ ಊರ್ವಶಿ, ಮೆಂಕ, ಮೇನಕ, ಆಂಬುಲೆನ್ಸ್,
ಮೇನಕ, ಆ ಆಲಂಬಸಿ, ಆಲಂಬಸಿ, ಆ
ಆಳಂಬೋಸೆ, ಉಂಡಿಗಾಸ್ಥಳೆ, ಉಂಡಿಗಾಸ್ಥಳೆ, ಉಂಡಿಕಾಸ್ಥಳೆ.
ಕುಂಜಿ ಕತ್ತಲೆ, ಏ ಕುಂಜಿ ಕತ್ತಲೆ, ಕಾತ್ತಳೆ, ಕತ್ತಲೆ.
ಕಷ್ಟ ಕಷ್ಟ ಅಲ್ಲ,
ಆ ಕತ್ತಲು ಮತ್ತೆ ಯಾಕೆ ಹೇಳಿ ಸಾಯ್ತೀನಿ ನೀನು?
ಹೋಗ್ಲಿ ಅತ್ತೆ.
ಆ
ಅವರೆಲ್ಲ ಬಂದ್ರು, ನಾಟ್ಯ ವೈಭವವನ್ನು ಮಾಡಿದರು.
ಮಾಡಿ ಆಯ್ತು.
ಸಂತೋಷ ಆಯಿತು. ಅವರನ್ನೆಲ್ಲ ನಾಟ್ಯವನ್ನು ಕಾಣುವಾಗ ಮನಸ್ಸಿಗೆ ಆನಂದವಾಯಿತು.
ಕಾಣುವಾಗ ಸಂತೋಷವಾಯಿತು. ಆ
ಸಂತೋಷದ ವರ್ತಮಾನದಲ್ಲಿ ನಾವೆಲ್ಲ ತೇಳ್ತಾ ಇರಬೇಕಾದ್ರೆ ಅಮ್ಮ, ಒಂದು ಸ್ವರ ಮೇಲಿಂದ ಕೇಳಿ ಬಂದದ್ದು.
ಸ್ವರ ಯಾವುದು?
ಗರಣೆ ಗರ ಗರಣೆ ತಿರುಗುತ್ತಾಕ್ಷಣನೆ, ಗರಣೆ ಗರ ಗರಣೆ ತಿರುಗುತ್ತಾಕ್ಷಣನೆ ಬಂದು ನಿಂತ ವೈರಿ. ಹೌದಾ?
ಏನ್ ನನ್ನನ್ನು ತಿನ್ನುವುದಕ್ಕೆ ಬರ್ತೀನಿ ನೀನು ಬಾಯಿ ಆ ಮಾಡಿಕೊಂಡು? ಯಾರು ಕಾಣುವುದಿಲ್ಲ ನನಗೆ.
ಅಲ್ಲಿ ಅಲ್ಲಿ ಎದುರಿಂದ ಬಂದದವ, ಇಲ್ಲಿ ಅಲ್ಲ, ಸ್ವರ್ಗದಲ್ಲಿ.
ಎಲ್ಲಿ? ಅಲ್ಲಿ. ಓ, ನೀನು ಭಾವನೆಯ ಸಹಿತ.
ಬಾವನೆ ಬಾವನೆ ಸಹಿತ ಹೀಗೆ ಹಾರಾಡಿಕೊಂಡು ಬಂದದ್ದು.
ಆ
ಯಾರು ಅಂತ ನೋಡುವಾಗ ದೇವತೆ ಅಲ್ಲ, ಎಷ್ಟ್ರ S S S S S
ಮತ್ತೆ ಯಾರು? ಯಕ್ಷ, ಯಕ್ಷ, ಯಕ್ಷ. ಏ
ಬರ್ತದೆ, ಸಾ ಬರ್ತದೆ, ಯಾವಂತ
ಆ ಆ ಅದೇನಿಷ್ಟು ತಡ ಆಗೋದು?
ಯಕ್ಷ. ಅದಾಗೆ ಒಮ್ಮೆಮ್ಮೆ ಬೇಕು ಅಂತ ಹೇಳಿದ್ರೆ ಬರುವುದೇ ಇಲ್ಲ. ಅಮ್ಮ, ಎಸ ಬಂದ, ಎಸ ಬಂದು ಮಾತಿಲ್ಲ, ಕತೆ ಇಲ್ಲ, ಅಲ್ಲಿಗೆ ರಟ್ಟ ಗರ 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 ಗರ
ಮತ್ತೆ ಆ ಅಂದ್ರೆ
ಒಂದು ನಿಮ್ಮ ಗಂಡನ ಮುಖಕ್ಕೆ ಬಾರಿಸಿದ.
ನನ್ನವರಿಗೆ ಹೊಡೆತನ? ನನ್ನವರು ಬಿಡ್ಲಿಕ್ಕಿಲ್ಲಪ್ಪ.
ಬಿಡ್ಲಿಲ್ಲ, ಬಿಟ್ರೆ ಏಸಿಗೆಲ್ಲ.
ಆಹಾ, ಅವನನ್ನ ಬಿಟ್ಟರೆ ಹೇಗೆ?
ಹೇಸಿಗೆ.
ಯಾಕೆ?
ಯಾಕೋ?
ನನ್ನವರು ಶಕ್ತಿಗಾರರು.
ಸಿಟ್ಟಿಗಾರ.
ಶಕ್ತಿಗಾರ ನಿನ್ನ ಅಪ್ಪ ಶಕ್ತಿಗಾರರು.
ಶಕ್ತಿಗಾರರು ಒಂದು ಪೆಟ್ಟು ಬಿದ್ದ, ಇದು ಅವಮಾನ ಅಲ್ಲ,
ಆ ಹವಾಮಾನ ಅಲ್ಲ, ಅವಮಾನ.
ಅವಮಾನ ಅಲ್ಲ.
ಹೌದು
ನಿಮ್ಮ ಗಂಡನಿಗೆ ಸಿಟ್ಟು ನೆತ್ತಿಗೇರಿತು.
ಹೌದು, ಬರ್ಲೇಬೇಕು.
ಪಾಪಿ ಮಗನನ್ನು ಬಿಡುವುದಿಲ್ಲ ಅಂತ ಹೇಳಿ ತಿರ್ಕಂತ ಎದ್ದು ನಿಂತರು.
ನಿಂತ್ರ ಆ
ಇವ ಅಲ್ಲಿಂದಲೇ ಹಿಂದೆ ಹೋದದ್ದು.
ಹಿಂದೆ ಓಡ್ತಾನೆ ಓಡ್ತಾನೆ.
ಓಡ್ತಾನೆ ಓಡ್ತಾನೆ ಅಂತ ನಾನು ಎಣಿಸಿದ್ದು ಓಡ್ಲಿಲ್ಲ.
ಮತ್ತೆ ಹಾ
ನಾಲ್ಕು ಹೆಜ್ಜೆ ಹಿಂದೆ ಹೋದ, ಮತ್ತೆ ರಗ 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 ರಗ
ಏನು?
ಎಡಕಲ್ಲು ಗುಡ್ಡದ ಮೇಲೆ ಅಲ್ಲಲ್ಲ,
ಎಡಕಾಲು ಗುಡ್ಡದ ಮೇಲೆ, ಎಡಕಾಲು ಗಡ್ಡದ ಮೇಲೆ
ಗಡ್ಡದಿಂದ ಜಾರಿ ನಿಮ್ಮ ಗಂಡನ ಎದೆಗೆ, ಎದೆಗೆ ಒಂದು ನಿಮ್ಮ ಗಂಡನಿಗೆ ಪೆಟ್ಟು ಬಿತ್ತು.
ಎದೆಗೆ ಬಿಟ್ಟ. ಆವಾಗ
ಒಂದು ಎದೆಗೆ ಪೆಟ್ಟು ಬಿತ್ತದ್ದೇ ತಡ, ಗಂಡ ಹೀಗೆ ಕೈ ಇಟ್ಟುಕೊಂಡಿದ್ದಾರೆ.
ಹಿಡಿದುಕೊಂಡು
ಹಿಡಿದುಕೊಂಡು ಒಂದೇ ಒಂದು ಬೊಬ್ಬೆ, ಆ ಎದೆ ನೋವು
ಒಬ್ಬೆಯ ನೀನು ಪಕ್ಕದಲ್ಲಿರ್ಲಿಲ್ವಾ?
ಇದ್ದೆ.
ನೀನೇನು ಮಾಡಿದೆ?
ಎದೆ ನೋವು ಅಂತ ಹಾಗೆ ಹೇಳುವಾಗ ನಮಗೆ ಸುಮ್ಮನೆ ಇರ್ಲಿಕ್ಕೆ ಆಗುತ್ತದೆ, ಸಮಸ್ಯೆ ಆಗುತ್ತದೆ.
ಆಗುದಿಲ್ಲಪ್ಪ. ಹಾ, ಏನು?
ನಾನು ಹೇಳಿದೆ, ಎದೆ ನೋವು ಅಂತ ಹೀಗೆ ಬೊಬ್ಬೆ ಹಾಕಿದ್ರೆ ಆಗುದಿಲ್ಲ, ಎಕ್ಸರೆ ತೆಗೀರಿ.
ಆ ಅದು ಹಾಗಲ್ಲ, ಯಕ್ಷನೇ ತೆಗಿ ಅಂತ ಹೇಳಬೇಕು. ಯಕ್ಷ ಕಾಲಿಟ್ಟದಲ್ವಾ, ಯಕ್ಷನೇ ತೆಗಿ.
ಹೌದು, ಯಕ್ಷನೇ ತೆಗಿ ಅಂತ ಹೇಳಿದ್ರೆ ಅದು ಏಕವಚನ ಆಗುದಿಲ್ವಾ?
ಒಬ್ಬ
ಅವನಿಗೆ ಬಿಸಿಯಾಗಿ ಅಲ್ಲಿಂದ ಕಾಲು ತೆಗೆದು ನನ್ನ ಎದೆಗೆ ಇಟ್ರೆ, ಅದಕ್ಕೆ ಯಕ್ಷನಿಗೆ ನಾನು ಮರ್ಯಾದೆ ಕೊಟ್ಟದ್ದು.
ಅದಕ್ಕೆ ಹೇಗೆ?
ಎಕ್ಸರೆ ತೆಗೀರಿ,
ಯಕ್ಷನೇ ಕಾಲು ತೆಗಿ.
ಕಾಲಿನ ಎಕ್ಸರೆ,
ಬೇರೆ ಮಾಡ್ಬೇಡ, ಒಟ್ಟು ಹೇಳಲ್ಲ.
ಎಕ್ಸರೆ ತೆಗೀರಿ, ಕಾಲು ತೆಗೀರಿ ಅಂತ ಹೇಳುವಾಗ ನನ್ನದೊಂದು ಮಾತಿಗೆ ಅವ ಯಕ್ಷ ಮರ್ಯಾದೆ ಕೊಟ್ಟ, ಕಾಲು ತೆಗೆದ, ಮತ್ತೆ ನಾಲ್ಕು ಹೆಜ್ಜೆ ಹಿಂದೆ ಹೋದ.
ಆ ಆ ಕೊಟ್ಟು ಆ ಹೋಗಿ
ಹೋದವನೇ ಮತ್ತೊಮ್ಮೆ ರಗ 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 ರಗ.
ಪುನಃ ಪುನಃ ಅಲ್ಲ, ಪುನಃ.
ನಿಮ್ಮ ಗಂಡ ಪುನಃ ಪೆಟ್ಟು ತಿಂದದ್ದು, ಪುನಃ
ಹಾ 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 ಅಲ್ಲ, ಹಾ ಹಾ ಸಾಕು.
ಪುನಃ ಪೆಟ್ಟು ತಿಂದ್ರು, ಪುನಃ
ಮಲಗಿದ್ರ?
ಕೆಳಗೆ ಮಲಗಿದ್ರು.
ಅವರು ಮಲಗಿಕೊಂಡು ಯುದ್ಧ ಮಾಡ್ತಾರೆ.
ಒಮ್ಮ ನಿಮ್ಮಷ್ಟು ಅನುಭವ ಇಲ್ಲ.
ಏ, ಯುದ್ಧದ ವೈಖರಿಯನ್ನು ಸರಿಯಾಗಿ ಗಮನಿಸಿದವಳು ನಾನು.
ನಾನು ಅಂದ್ರೆ ಪ್ರಥಮ ಬಾರಿಗೆ ಹೋದದ್ದಲ್ಲ, ಪ್ರಥಮ ಬಾರಿಗೆ ಹೋಗುವಾಗ ಇವರು ಹಿಂದಿನ ಕ್ರಮ ನನಗೆ ಗೊತ್ತಿಲ್ಲ. ನೀವಾದ್ರೆ ಮೊದಲೆಲ್ಲ ನೋಡಿ
ನೋಡಿದ್ರೆ ಅವರು ಯುದ್ಧ ಹಾಗೆ ಮಾಡ್ತಾರೆ ಅವರು.
ಇರ್ಬೋದು ಇರ್ಬೋದು, ನಿಮ್ಮ ಗಂಡನ ವಿಷಯ ಅಲ್ಲ. ಇನ್ನು ಮಲಗಿಕೊಂಡು ಏನಾದ್ರೂ ಯುದ್ಧ ಮಾಡ್ತಾರಂತ ಕೂಡ ನಾನು ನಿರೀಕ್ಷೆಯಲ್ಲಿದ್ದೆ.
ಆವಾಗ
ಇಲ್ಲ, ಏಳುದು ಕಾಣುದಿಲ್ಲ, ನಿಮ್ಮ ಪತಿಯ ಪ್ರತಿಕ್ರಿಯೆ ಇಲ್ಲ.
ಯಾಕೆ, ಏನಾಯ್ತು?
ಏನಾಯ್ತು ಅಂತ ಹತ್ತಿರ ಹೋಗಿ ಹೀಗೆ ನೋಡ್ತೇನೆ, ಇಲ್ಲ, ಉಚ್ಛ್ವಾಸ ನಿಶ್ವಾಸ ಎಂತದಿಲ್ಲ.
ಮತ್ತೆ ನಿಮಗೆ
ಅನುಮಾನ ಬಂತು. ಎದೆಗೆ ಹೀಗೆ ಕಿವಿಕೊಟ್ಟು ಕೇಳಿದೆ, ಇಲ್ಲ, ಶಬ್ದ ಬರುವುದಿಲ್ಲ.
ಏನಾಯ್ತು?
ಇಲ್ವೇ?
ಸರಿಯಾಗಿ ಹತ್ತಿರ ಮತ್ತೊಮ್ಮೆ ಹೋಗಿ ನೋಡ್ತೇನೆ.
ಏನು?
ಎಂತದ್ದಮ್ಮ ನೋಡುದು?
ಏನಾಯ್ತು?
ಇಷ್ಟುದ್ದ ನಾಲಿಗೆ ಹೊರಗಾಕಿ ನಿಮ್ಮ ಗಂಡ ಸತ್ತೇ.
ಹೊರಗೆ ಹಾಕಿ.
ಓ ಪತಿಯೇ ಮಡಿದೆ ಎಲ್ಲ ಈ ಪರಿಯನ್ನ ಜತೆಯ ಅಗಲುವರೇನಲ್ಲ. ಚಿತ್ತಿಯು ನಿನ್ನಗಲಿ ತೀರಿಸಲು ಈ ವ್ಯಥೆಯ ಯಾರೊಡನೆ ಪತಿಯೇ ನೀ ಮಡಿದೆ ಎಲ್ಲ ಪತಿಯೇ ಪತಿಯೇ ಆ ಆ.
ಆ, ಶಿವನೇ ಶಿವನೇ, ಎಂಥ ಒಂದು ಕರ್ಣ ಕಠೋರವಾದಂತಹ ಮಾತುಗಳನ್ನು ಕೇಳಿದೆ ನಾನು. ಸ್ವಾಮಿ, ಯುದ್ಧಕ್ಕೆ ಹೋಗುವಂತಹ ವೇಳೆಯಲ್ಲಿ ನನ್ನಲ್ಲಿ ಆಡಿ ಹೋದಂತಹ ಮಾತುಗಳು ಹೇಗೆ ಸ್ವಾಮಿ? ಮಾಲಿನಿ, ಮಂಗಳಾರತಿಯನ್ನು ಹಿಡಿದುಕೊಂಡು ನಿಂತುಕೋ, ನಾನು ಬರುವಂತಹ ವೇಳೆಯಲ್ಲಿ ನಗುಮುಖ ನಿನ್ನ ಮುಖಕ್ಕೆ ಮಂಗಳಾರತಿಯ ಬೆಳಗು ಎನ್ನುವ ಹಾಗೆ ಆಡಿ ಹೋದಿರಲ್ಲ ಸ್ವಾಮಿ. ಆ ಮಾತುಗಳೆಲ್ಲವಿನ್ನು ಕನಸಾಗಿ ಮುಗಿದು ಹೋಯಿತು, ಕನಸಾಗಿ ಮುಗಿದು ಹೋಯಿತು. ಹಾಗಿದ್ರೆ ನನಗಿಂಥ ಸ್ಥಿತಿ ಬರುವುದಕ್ಕೆ ಕಾರಣ ಯಾರು? ನನಗಿಂಥ ವೈಷಮ್ಯ ದೀಕ್ಷೆ ಬರುವುದಕ್ಕೆ ಕಾರಣ ಯಾರು? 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 ಎಲ್ಲ ದೇವತೆಗಳೇ, ಎಲ್ಲ ದೇವತೆಗಳೇ, ನನಗಿಂಥ ಸ್ಥಿತಿ ಬರುವುದಕ್ಕೆ ನೀವೇ ಕಾರಣ, ನೀವೇ ಕಾರಣ. ನನ್ನ ಕಣ್ಣಿನಲ್ಲಿ ನೀರು ಬರುವ ಹಾಗೆ ಮಾಡಿದಂತಹ ನಿಮ್ಮ ಕಣ್ಣಿನಲ್ಲಿ ರಕ್ತವನ್ನು ಮೆರೆಸುತ್ತಾ ಇದ್ದಾರೆ. ದಿಕ್ಕಿಸುತ್ತೆಯಾದಂತಹ ಮಾಲಿನಿ ನಾನಲ್ಲ, ಮಾಲಿನಿ ನಾನಲ್ಲ. ನನ್ನ ಈ ವಿಚಾರವನ್ನು ಯಾರಲ್ಲಿ ಹೇಳಿಕೊಳ್ಳಪ್ಪ ನಾನು? ಯಾರಿದ್ದಾರೆ ನನಗೆ? ಯಾರು ಯಾರು ಎನ್ನುವ ಹಾಗೆ ನಾನು ಯಾಕೆ ಚಿಂತೆಯನ್ನು ಮಾಡಬೇಕು? ನನ್ನ ಉದರದಲ್ಲಿ ಹುಟ್ಟಿರುವಂತಹ ಮಗ ಮಹಿಷನಿದ್ದಾನೆ. ಅವನೇ ಸಾಕು, ಅವನೇ ಸಾಕು. ಅವನನ್ನೇ ಕರೆದು ಸಮಸ್ತ ವಿಚಾರಗಳನ್ನು ಹೇಳಿಕೊಂಡು ಗತಿಯನ್ನು ಕಾಣಿಸ್ತೇನೆ, ಗತಿಯನ್ನು ಕಾಣಿಸ್ತೇನೆ. ನನ್ನ ಮಗನನ್ನು ನಾನು ಕರೀತೇನೆ, ನನ್ನ ಮಗನನ್ನು ನಾನು ಕರೀತೇನೆ. ಮಗನೇ ಮಹಿಷ, ಮಗನೇ ಮಹಿಷ, ಮಗನೇ ಮಹಿಷ, ಬಾ ಬಾ.